ಸ್ನೇಹಿತರೆ, ಕನ್ನಡ ಚಲನಚಿತ್ರ ರಂಗದಲ್ಲಿ ಕಳೆದ 38 ವರ್ಷಗಳಿಂದ ಹ್ಯಾಟ್ರಿಕ್ ಹೀರೋ ಎಂದು ಹೆಸರುವಾಸಿಯಾಗಿರುವ Shivanna ಅವರು ಇಂದು ನಮ್ಮೊಂದಿಗಿದ್ದಾರೆ. ಅವರು ಹೊಸದಾಗಿ ಬಿಡುಗಡೆಯಾಗಿರುವ Bhairathi Ranagal ಈ ಚಲನಚಿತ್ರದ ಧ್ವನಿಯಾತ್ರೆಗೆ ಬಂದಿರುವಂತಹ ಸಂದರ್ಭದಲ್ಲಿ ಮಾದಕ ವ್ಯಸನ ಜಾಗೃತಿ ಅಭಿಯಾನಕ್ಕೆ ಧ್ವನಿಯಾಗೋದಕ್ಕೆ ನಮ್ಮೊಂದಿಗಿದ್ದಾರೆ. ಎಲ್ಲರಿಗೂ ತಮ್ಮ ಮಾತುಗಳಿಂದ ಪ್ರೇರಣೆ ನೀಡ್ತಾ ಇದ್ದಾರೆ. ಅವರನ್ನು ತುಂಬು ಹೃದಯಪೂರ್ವಕ ಸ್ವಾಗತಿಸೋಣ. ಹಾಗೆಯೇ ಅವರ ಧರ್ಮಪತ್ನಿ ಗೀತಾ ಶಿವರಾಜ್ಕುಮಾರ್ ಅವರು ಇದ್ದಾರೆ. ತಾರಕದ ರಾಜ್ಕುಮಾರ್ ಅವರು ಯಾವ ರೀತಿ ನಿರ್ಮಾಪಕಿಯಾಗಿ ಚಲನಚಿತ್ರ ರಂಗವನ್ನ ಸಲುಹಿರೋ, ಅದೇ ರೀತಿ ಗೀತಾ ಪಿಕ್ಚರ್ಸ್ನಲ್ಲಿ ಅತ್ಯುತ್ತಮ ಕೆಲಸವನ್ನ ಮಾಡುತ್ತಾ ಉತ್ತಮ ಮಹಿಳಾ ನಿರ್ಮಾಪಕಿ ಎನಿಸಿಕೊಂಡಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಪೊಲೀಸ್ ಆಯುಕ್ತ ಶ್ರೀ ಎನ್ ಶಶಿಕುಮಾರ್ ಅವರು ಮಾದಕ ವ್ಯಸನ ಅಭಿಯಾನದ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಬೇಕೆಂದು ಕೇಳಿಕೊಳ್ತೇನೆ.
ಏನಂದ್ರೆ ಇವತ್ತು ಸಡನ್ ಆಗಿ ಪ್ರೋಗ್ರಾಮ್ ಫಿಕ್ಸ್ ಆಯ್ತು. ಯಾಕಂದ್ರೆ Hubli ಗೆ ಬಂದಾಗೆಲ್ಲ ಈ ಕಾಲೇಜ್ ಫಂಕ್ಷನ್ ಮಿಸ್ ಮಾಡೋಕೆ ಆಗಲ್ಲ. ಯಾಕಂದ್ರೆ ನನಗೆ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ಆನಂದ್ ರಿಲೀಸ್ ಆಗಿ 25 ವೀಕ್ಸ್ ಆಗಿತ್ತು. ಇವಾಗ ಅಲ್ಲಿ ಒಂದು ಫಂಕ್ಷನ್ ಬಂದರು Hubli ಗೆ. ಸೊ Hubli ಗೂ ನಮ್ಮ ಕಾಲೇಜ್ಗೂ ಬಹಳ ಒಂದು ನಂಟಿದೆ. ಯಾವ ಟೈಮ್ ಬಂದ್ರು ಕಾಲೇಜ್ ಫಂಕ್ಷನ್ ಬರ್ಬೇಕಂದ್ರೆ, ಯಾಕಂದ್ರೆ ನಾನು ಆನಂದ್ ಬರ್ಬೇಕಾದ್ರೆ ನಾನು ಕಾಲೇಜ್ ಸ್ಟೂಡೆಂಟ್ ಬಂದಿದ್ದೆ ಆ ಪಿಕ್ಚರ್ನಲ್ಲಿ. ಸೊ ಇಲ್ಲಿ ಬಂದಾಗ ನಿಮ್ಮ ಒಂದು ಗುಂಪನ್ನು ನೋಡಿದಾಗ ನಮಗೂ ಆ ಕಾಲೇಜ್ ಡೇಸ್ ಹೋಗ ನನ್ಗೆ ಬರುತ್ತೆ, ನಮ್ಮ ಕಾಲೇಜ್ ಡೇಸ್ ಜ್ಞಾಪಕ ಬರುತ್ತೆ, ಬಹಳ ಖುಷಿ ಆಗುತ್ತೆ. ಬಟ್ ಏನಂದ್ರೆ ನಾವು ಇವಾಗ ಬಂದಿರೋ ಉದ್ದೇಶ ಏನ್, ನಮ್ಮ ಶಶಿಕುಮಾರ್ ಅವರು ಕಮಿಷನರ್ ಬಂದು ನಾವು ಬರ್ಬೇಕಂದ್ರೆ ನಮ್ಗೆ ಬಹಳ ಸ್ನೇಹಿತರು ಅವರು. ಯಾಕಂದ್ರೆ ನಾನು ಅಭಿಮಾನಿ ಅಂತ ಹೇಳಕ್ ಇಷ್ಟಪಡಲ್ಲ ಅವ್ರನ್ನ, ಬಟ್ ನಾವು ನಮ್ಮ ಸ್ನೇಹಿತರು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಪ್ರತಿಯೊಂದು ಅಭಿಮಾನಿನ ಸ್ನೇಹಿತರಾಗಿ ನೋಡ್ತೀನಿ, ಅವ್ರ ಅಭಿಮಾನಿ ನೋಡಲ್ಲ. ಯಾಕಂದ್ರೆ ಯಾವಾಗ ಅಭಿಮಾನಿ ನೋಡ್ತೀವೋ ಅದು ಕಷ್ಟ. ಸ್ನೇಹಿತರಾಗಿ ನೋಡಿದಾಗ ಏನಾಗುತ್ತೆ, ನಾವು ಸರಿಸಮವಾಗಿ ಹೋಗ್ಬೋದು. ಯಾಕಂದ್ರೆ ನಮ್ ಕೋಪ ಇದ್ರೆ ಬೈಬೋದು, ಸ್ನೇಹಿತರಂದ್ರೆ ತೋಳ ಮೇಲೆ ಕೈ ಹಾಕಬಹುದು, ಇಲ್ಲಾಂದ್ರೆ ಬೇಡಪ್ಪ ನಿನ್ ಸಹವಾಸಕ್ಕೆ ಹೋಗ್ಬೋದು, ಈಸಿ ಆಗುತ್ತೆ. ಯಾಕಂದ್ರೆ ಅದು ಬೆಟರ್ ಅದು. ಯಾಕಂದ್ರೆ ಅವರಿಂದ ಬಂದವರಿಗೆ ನಾವು ಒಂದು ಎರಡು ಮಾತು ಹೇಳದೆ ಹೋದ್ರೆ ಏನ್ ಚಂದ ಇದೆ. ಸೊ ನಮ್ದು ಅದು ಕರ್ತವ್ಯ ಆಗುತ್ತೆ, ನಾವು ಬಂದು ಹೇಳೋದು ಏನು ಯಾತಕ್ಕೋಸ್ಕರ. ಯಾಕಂದ್ರೆ ಜೀವನದಲ್ಲಿ ಎಲ್ಲ ಸಿಗುತ್ತೆ. ಯಾಕಂದ್ರೆ ಈ ಹುಟ್ಟು ಇದೆಯಲ್ಲ, ಈ ಒಂದು ಬರ್ತ್ ಅಂತ ಏನ್ ಹೇಳ್ತೀವಿ, ಅದು ಒಳ್ಳೆ ಗಿಫ್ಟ್. ಅದು ಆ ಗಿಫ್ಟ್ ನಾವು ಅಮೂಲ್ಯ ಕಾಪಾಡ್ಕೊ. ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರವೈ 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 ಅರವೈ, ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಮುತ್ತಣ್ಣ ಪೀಪಿ ಊದುವ, ಮುತ್ತಣ್ಣ ಡೋಲು ಬಡಿಯುವ, ಮುತ್ತಣ್ಣ ಪೀಪಿ ಊದುವ, ಮುತ್ತಣ್ಣ ಡೋಲು ಬಡಿಯುವ, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ತೇಲಿ ನೋಡುವ ಮುತ್ತೈದರೆಲ್ಲ ಅರಸುವ ನನ್ನ ತಂಗಿಯ ಮದುವೆ ಜೋರು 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 ಬಡ ಜೋರು ಜೋರು ಜೋರು. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ತನ್ನ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂತ ಚೆಂದ. ರಾತ್ರಿಯಾಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಜಯ ಹಿಂದ್.